Share ಇಲ್ಲ, ಕ್ಲಿಯರ್ ಆಗಿದ್ದೀವಿ ನಾವು ಅನ್ನೋ ಮೆಸೇಜ್ನ ನೀವು ಏನ್ ಹೇಳ್ತೀರಿ?
ನಾನೇ ಐದು ವರ್ಷ ರಾಜ್ಯದ
ಐದು ವರ್ಷ
ನಾನು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಅನ್ನುವಂಥ ಮಾತು ಹೇಳಿದ್ದಾರೆ.
ಅಂತ
ಆಗಿರ್ತೇನೆ, ಯಾವುದೇ ರೀತಿ ಬದಲಾವಣೆ ಇಲ್ಲ ಅಂತೇಳಿ ಬಹಳ ಸ್ಪಷ್ಟ ಡೆಲ್ಲಿಯಲ್ಲಿ ಹೇಳಿದ್ದಾರೆ ಸರ್.
ಡೆಲ್ಲಿಲೇ ಕೂತು ಹೇಳಿದ್ದಾರೆ.
ಅದು ಶಾಸಕಾಂಗ ಪಕ್ಷ ಸಭೆ ಕರೆದು ಹೈಕಮಾಂಡ್ ಶಾಸಕರ ಅಭಿಪ್ರಾಯಕ್ಕೆ ತಗೊಂಡು ಸಿದ್ದರಾಮಯ್ಯರು ಶಾಸಕರ ಬೆಂಬಲದಿಂದ ಮುಖ್ಯವಾಗಿ ಘೋಷಣೆ ಮಾಡಿ ಮಾಡಿದ್ದು ಅದಕ್ಕೆ ಅಲ್ವಾ? ಸೊ ಅವ್ರು ಹಂಗೆ ಹೇಳಿದ್ದಾರೆ ಅಂದರೆ ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ದಾರೆ ಹೇಳಿದ್ದಾರೆ, ಅದನ್ನೇ ಹೇಳಿದ್ದಾರೆ. ಅದು ಅವ್ರ ಹೇಳಿಕೆಗೆ ಸ್ವಾಗತ ಮಾಡ್ತೀನಿ.
ಅಲ್ಲ, ಆ ರೀತಿಯ ಹೇಳಿಕೆಗೆ ಸನ್ನಿವೇಶ ಸಂದರ್ಭ ಸೃಷ್ಟಿಯಾಗಿತ್ತ ಕಾಂಗ್ರೆಸ್ ಅಲ್ಲಿ ಅಂತ.
ಅಲ್ಲ ಅಲ್ಲ ಸರ್,
ಯಾವ ಸನ್ನಿವೇಶ ಗೊಂದಲ ಏನೂ ಇಲ್ಲವೇ ಇಲ್ಲ ಕಾಂಗ್ರೆಸ್ಸಲ್ಲಿ, ಎಲ್ಲ ಕರೆಕ್ಟಾಗಿದೆಯಲ್ಲ.
ಪದೇ ಪದೇ ಆ ಹೇಳಿಕೆಗಳು, ಈ ಥರದ ಚರ್ಚೆಗಳು ಯಾಕೆ ಬರ್ತದೆ ಸರ್?
ಮೊನ್ನೆನೂ ಹೇಳಿದೆ, ಎರಡನೇ ಬಾರಿ ಸರ್ ಇದು ಒಂದು ವಾರದಲ್ಲೇ.
ಚರ್ಚೆಗಳು ಬರ್ತಾ ಇದೆ.
ಈ ಕೆಲವರು ಮಾತಾಡ್ತಾರೆ, ಹೈಕಮಾಂಡು ಸ್ಪಷ್ಟವಾಗಿ ಹೇಳಿದೆ, ಮುಖ್ಯಮಂತ್ರಿ ಚರ್ಚೆ ಇಲ್ಲ ಅಂತ ಇನ್ಚಾರ್ಜ್ ಸೆಕ್ರೆಟರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಹೇಳಿದ್ದಾರೆ. ಅವ್ರುಗಳು ಹೇಳಿದ ಮೇಲೆ ಇನ್ನೇನಿದೆ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿ ಮುಂದುವರಿತಾರೆ. ಅದು ಬಿಟ್ಟು ಏನಾದ್ರೆ ಹ್ಞೂ
ಅಲ್ಲ ಸರ್, ಈ ಪದೇ ಪದೇ ಏನಕ್ಕೆ ಇದು ಬರ್ತಿತ್ತು ಅಂತ ಫುಲ್ ಟರ್ಮ್ ಸಿ ಎಂ, ಎರಡೂವರೆ ವರ್ಷ ಸಿ ಎಂ.
ಎಲ್ಲ ಗೊಂದಲಗಳು ಮೀ ಮಾಧ್ಯಮಗಳಿಂದ ಸಲ ಕೆಲವು ಸಲ ಸೃಷ್ಟಿಯಾಗುತ್ತೆ, ಕೆಲವು ಸರಿ ಕೆಲವರು ಎಮ್ ಎಲ್ ಎಗಳಿಂದನೂ ಆಗುತ್ತೆ.
ಸರ್, ಇದು ಈ ಈ ತರದ ಹೇಳಿಕೆ ನೀಡುವ ಮೂಲಕ ಯಾರಿಗೆ ಸಂದೇಶ ಕೊಟ್ಟರು ಸರ್ ಸಿಎಂ?
ಈಗ
ಏನ್ ಸಂದೇಶ ಕೊಡ್ತಾ ಇದ್ದಾರೆ ಸರ್?
ಸಿ ಪೀಪಲ್ಲು ಮ್ಯಾಂಡೇಟ್ ಕೊಟ್ಟಿದ್ದಾರೆ ಐದು ವರ್ಷ ಆಳಿ ಅಂತ. ಪೀಪಲ್ಸ್ ಮ್ಯಾಂಡೇಟ್, ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಆಡಳಿತ ಮಾಡಬೇಕು ಅನ್ನೋದು ಅವರ ಮ್ಯಾಂಡೇಟ್. ಆ ಮ್ಯಾಂಡೇಟನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಆಪರೇಷನ್ ಕಮಲ ಮಾಡಿದ್ರಲ್ಲ, ಮ್ಯಾಂಡೇಟೇ ಇಲ್ಲದೆ ಅವರು ಮಧ್ಯೆ ಮಧ್ಯೆ ಹೇಳ್ತಾರೆ, ಅವರೇ ಹೈಕಮಾಂಡ್ ಥರ ಮಾತಾಡ್ತಾರೆ ಬಿ ಜೆ ಪಿಯವರು. ಹಿಂಗಾಗೋಯ್ತು, ಇದು ಹಂಗಾಗೋಯ್ತು, ಅವ್ರಿಗೆ ಈ ಹಿಂದೆ ಮುಂದೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಸೊ ಅವರು ಹಿಂದೆ ರುಚಿ ನೋಡಿದಾರಲ್ಲ ಎರಡು ಸಾರಿ, ಈ ಸಾರಿ ಏನಾಗುತ್ತೆ ಅನ್ನೋದು ಅವ್ರ ಅನಿಸಿಕೆ ಇರ್ಬೋದು. ಅದಕ್ಕೆ ಈ ಥರ ಹೇಳಿಕೆಗಳು ಅವ್ರು ಹೇಳಿದಾಗ ಅದಕ್ಕೆ ಮಾಧ್ಯಮಗಳು ಪ್ರತಿಕ್ರಿಯಿಸುವಾಗ ಒಂದು ಇದಕ್ಕೆ ಅವಕಾಶ ಇಲ್ಲ. ನಾವು ಸ್ಪಷ್ಟ ಬಹುಮತದಿಂದ ಬಂದಿದ್ದೀವಿ, ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ನಾನು ಮುಖ್ಯಮಂತ್ರಿಯಾಗಿ ಇದ್ದೀನಿ, ಮುಂದುವರಿತೀನಿ ಅಂತ ಹೇಳಿದ್ದಾರೆ.
ಸಿ ಎಂ ಅವ್ರು ಇನ್ನೊಂದು ಮಾತು
ಆದ್ರೂ ನಿಮ್ಮ
What is wrong?
ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಒಳ ಒಪ್ಪಂದ ಆಗಿಲ್ವಾ ಸರ್?
ಹಾಂ,
ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಒಳ ಒಪ್ಪಂದ ಆಗೇ ಇಲ್ವಾ?
ನಿಮಗೆ ನಿಮ್ಗೆ ನಿಮ್ಗೇನಾದ್ರು ಗೊತ್ತಾ ಇದು?
ಅಲ್ಲಲ್ಲ, ಡಿ ಕೆ ಶಿವಕುಮಾರ್ ಅವರೇ ಬಹಿರಂಗವಾಗಿ ಹೇಳಿದ್ರು.
ಅಲ್ಲ, ನಿಮ್ಗೆ ಗೊತ್ತಾ ಅದು? ನನಗೆ ಗೊತ್ತಿಲ್ಲ. ಅವರು ಅಧ್ಯಕ್ಷರು ಏನು ಹೇಳಿದ್ರು ನಂಗೆ ಗೊತ್ತಿಲ್ಲ.
ಇನ್ನೊಂದು ಸರ್ ಏನಂದ್ರೆ, ಅವರ ಡಿ ಕೆ ಶಿವಕುಮಾರ್ ಆಗ್ಲಿ ಅಂತ ಕೆಲವು ಎಮ್ ಎಲ್ ಎಗಳು ಹೇಳ್ತಾರೆ, ಇವ್ರು ಕಂಟಿನ್ಯೂ ಆಗಲಿ ಅಂತ ನೀವು ಸೇರಿದ ಕೆಲವರು ಹೇಳ್ತೀರಿ. ಸೊ ಈ ರೀತಿ ಗೊಂದಲಗಳು ಯಾಕೆ? ಹಾಗಾದ್ರೆ ಏನ್ ನಡೆದಿದೆ ಅನ್ನೋದು ಕ್ಲಾರಿಟಿ ಆಗ್ಬೇಕಲ್ಲ ಸರ್. ಹಾಗಾಗಿ ಚರ್ಚೆ ಕಾರಣ ಆಗುತ್ತೆ.
ಚೀಫ್ ಮಿನಿಸ್ಟರ್ ಕ್ಲಿಯರಾಗಿ ಹೇಳಿದ್ಮೇಲೆ ಇನ್ನೇನ್ಗೆ ಇನ್ನೇನು ಚರ್ಚೆ ಮಾಡ್ತೀರಿ?
ನಿಮ್ಮ ಎಮ್ ಎಲ್ ಎಗಳೇ ಹೇಳ್ತಿದಾರಲ್ಲ sir.
When the chi honourable Chief Minister himself is very clearly said, I am the Chief Minister, I will continue as Chief Minister, I will complete five years ಅಂತ ಹೇಳಿದ್ಮೇಲೆ where is the scope for discussions?
Sir.